ಒತ್ತುವರಿ ಇದೆ ಅಟ್ಲೀಸ್ಟ್ ಈ ಬೇರೆ ಬಿಟ್ಬಿಡಿ. ನೀವು ರಸ್ತೆಗಳು ಕುಂಟೆಗಳದ್ದು ಒತ್ತುವರಿ ತೆರವು ಮಾಡಲ್ಲ ಅಂದ್ರೆ ಇನ್ನೇನ್ ಮಾಡ್ತೀರಿ?
ಸರಿ, ಎರಡೂವರೆ ಸಾವಿರ ಕೇಸ್ ಇದೆ ಸರ್. ನಾನು ಬಂದ ಮೇಲೆ ನೂರ ಐವತ್ತು ಜನರು ಪ್ರಕರಣಗಳು ಅಳತೆ ಮಾಡಿಸಿ, ಸ್ಕೆಚ್ ಮಾಡಿಸಿ, ರೆಡಿ ಮಾಡಿ ನಾವು ಎನ್ಕ್ರೋಚ್ಮೆಂಟ್ ವಾಪಸ್ ಮಾಡಿ ಎವಿಕ್ಟ್ ಮಾಡಿಸಿದ್ದೀವಿ ಸರ್. ಈಗ ಸುಮಾರು ಸರ್ ಸುಮಾರು ಹತ್ತು ಹತ್ತು
ಈಗ ಅಲ್ಲಿ ನಿಂತಿರೋರು ಅರ್ಧ ಜನ ಸರ್ಕಾರಿ ಜಾಗ ಅಂದ್ರೆ ರಸ್ತೆಗಳು, ಕುಂಟೆ, ಕಟ್ಟೆ ಇವುಗಳೇ ನಿಂತಿದ್ದಾರೆ.
ಅದಕ್ಕೆ ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಸರ್. ಎರಡೂವರೆ ಸಾವಿರ ಎರಡೂವರೆ ಸಾವಿರ ಕೇಸ್ ಇದೆ ಸರ್.
ಹಲವಾರು ವರ್ಷಗಳು ಬಳಸ್ಕೊಂಡ್ಬಂದ್ಬಿಟ್ಟು.
ನಾನು ಬಂದ ಮೇಲೆ
ಮತ್ತೆ ಏನ್ ಅದನ್ನು ಮಾಡಲ್ಲ ಅಂದ್ರೆ ಏನಪ್ಪ? ಅವ್ರು ಯಾ ಅವರು A D L R support ಮಾಡಲ್ಲ ಅಂತ ಅಂದ್ರೆ ಅವ್ರಿಗೆ ಬೇಕಾ ಏನ್ ಬೇಕೋ ಮಾಡೋಣ.
ನಾನು
ಬಟ್ ನೀವು ಅವ್ರು ಕೇಳಿದ್ರೆ ಒಬ್ರು ಇದಾರೆ ಅಂತ ಹೇಳ್ತಾರೆ, ಇದೇನು ಒಂದು ಕಾರಣನ?
ಮೊದಲ ಆದ್ಯತೆ ತಗೊಂಡು ಅದನ್ನೇ ಮಾಡ್ತಾ ಇದ್ದೀನಿ ಸರ್. ನಾನು ನೂರೈವತ್ತು.
ಈಗ ಜನ ಎಲ್ಲ ಸುತ್ತಾ ಇರೋದು, ದಿನ ಸುತ್ತಾ ಇರೋದು ಅದಕ್ಕೆ
ಹೌದು ಹೌದು ಸರ್, ಅದನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ ಸರ್. ನೂರ ನೂರೈವತ್ತು ಜನರಿಗೆ ಒಂದು ತಿಂಗಳು ಕ್ಲಿಯರ್ ಮಾಡ್ತೀನಿ.
ಸರ್. ಈಗ ನೀವು ಹೊರಗಡೆ ಇರೋರೆಲ್ಲ ಅವರೇ ಇದ್ದಾರೆ, ಅರ್ಧ ಜನ. ಈಗ ಒಳಗ್ ಹೋದ್ರೆ ಅದೇ
ಹೌದು ಸರ್.
ಟಿ ಸಿಗೆ ಹೇಳಿ ಏನಾದ್ರೂ ಎಕ್ಸ್ಟ್ರಾ ತಗೊಂಡು ನೀವು ಮಾಡ್ಬೇಕು.
ಸರ್, ಎಕ್ಸ್ಟ್ರಾ ಮಾಡಿಸಿ ಇನ್ನೊಬ್ಬ ತಾಲೂಕು ಸಾಹೇಬ್ರನ್ನ ತಗೊಂಡಿದ್ದೀನಿ ಸರ್. ಇಬ್ಬರು ಇದ್ದಾರೆ ಸರ್ ಈಗ ಪ್ರೆಸೆಂಟ್. ಎವ್ರಿ ಡೇ ನಾಲ್ಕು ಮಾಡ್ತಾರೆ ಸರ್, ಅಷ್ಟೇ ಮ್ಯಾಕ್ಸಿಮಮ್ ಮಾಡೋಕ್ಕಾಗ್ತದೆ ಸರ್. ನಮ್ಮಲ್ಲಿ ಎರಡು ಸಾವಿರ ಕೇಸ್ ಇರೋದ್ರಿಂದ ಒಂದು ತಿಂಗಳಿಗೆ ನಮಗೆ ಆ ಹಂಡ್ರೆಡ್ ಇಂದ
ಸುಮ್ಮನೆ ಏನೋ ಹೇಳ್ತಿರ್ರಿ. ನಾನು ಇವಾಗ ನಾನ್ ಬಂದಾಗ ಲಕ್ಷಾಂತರ ಇತ್ತು ಅಂದ್ಬಿಟ್ಟು ಹಂಗೆ ಹೇಳ್ಕೊಂಡು ಕೂತಿರ್ಲೇನಪ್ಪ ನಾನು.
ಇಲ್ಲ ಸರ್, ಸಪ್ರೇಟ್ ಕಾರ್ಯಾಗಾರ ಮಾಡ್ತೀನಿ ಸರ್. ನಾನು ಸಪ್ರೇಟ್ ಇದು ಮಾಡ್ಕೊಂಡು ನಾನು ರೆವೆನ್ಯೂ ಕಾರ್ಯಾಗಾರ ಮಾಡಿದೆ ಸರ್, ರೆಕಾರ್ಡ್ ಕಾರ್ಯಾಗಾರ ಮಾಡಿದ್ದೀನಿ. ಅದು ಟೂ ಮಂತ್ಸ್ ಆಯಿತು ಸರ್. ನಾನು ಎರಡು ತಿಂಗಳಲ್ಲಿ ಈ ಲೆವೆನ್ ಇದು ಬಂದು ಫೈವ್ ಹಂಡ್ರೆಡ್ ಕೇಸ್ ಕ್ಲಿಯರ್ ಮಾಡಿದ್ದೀನಿ ಸರ್. ಕೋರ್ಟ್ ಕೇಸಸ್ ಒಂದು ಮುನ್ನೂರು ಕೇಸ್ ಕ್ಲಿಯರ್ ಮಾಡಿದ್ದೀನಿ ತಿಂಗಳು. ನನ್ನಲ್ಲಿ ಆರು ತಿಂಗಳು ಅರವತ್ತು ದಿವಸ ಎಪ್ಪತ್ತು ದಿವಸ ಅಷ್ಟೇ sir. Two years three years ಇದೆ ಸರ್, ಅವನು ಕ್ಲಿಯರ್ ಮಾಡಿದ್ದೀನಿ.
ಇದು ಇವ್ರದ್ದೇನೋ ಇದು ಎ ಸಿ ಇವ್ರದ್ದು ಪರವಾಗಿ ಆರ್ಡರ್ ಮಾಡಿದಾರಂತೆ, ಖಾತೆ ಮಾಡ್ಬೇಕು, ಖಾತೆ ನೀವು ತಂಬ್ ಕೊಡ್ಬೇಕು, ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹೌದು ಸರ್.
ಏನಾದ್ರೂ ಪ್ರಾಬ್ಲಮ್ ಇದೆಯಾ ಏನೋ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್. ನಾನು ಹೊಸ ಬಂದು ಏನು ಹೇಳ್ತೀನಿ ಸರ್, ನಾನೇ ಸರ್ ಇದು ಮಾಡೋದು, ಅಟೆಂಡ್ ಮಾಡೋದು ನಾನು. ಏನು ಹೇಳ್ತೀನಿ ಅಂದ್ರೆ, ನನಗೆ ಬಂದು ಒಂದು ತಿಂಗಳಾಗಿದೆ, ಇಂಥ ಪ್ರಕರಣ ನಾನು ಸ್ಟಡಿ ಮಾಡಬೇಕಾಗುತ್ತೆ, ಇದಕ್ಕೆ ಒಂದು ತಿಂಗಳು ಕಾಲಾವಧಿ ಕೊಡಿ, ಅದು ಒಂದು ತಿಂಗಳು ನಾನು ತಕ್ಷಣ ಕೊಡ್ತೀನಿ. ಅದು ಹೊರತಾಗಿ ಇನ್ನೇನು ಕಾರಣ ಗೊತ್ತಿಲ್ಲ.